ನಮಸ್ಕಾರ ವೀಕ್ಷಕರೇ, welcome to TecH Essentials Kannada YouTube channel. ಇವತ್ತು ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ. ನಾನು ಯಾಕೆ ಅಂತಂದರೆ ಎಕ್ಸ್ಪೆರಿಮೆಂಟ್ ಮಾಡುವಂಥ ವಸ್ತುನ ನಾನು watermelon ಕಲ್ಲಂಗಡಿ ಹಣ್ಣನ್ನು ನಾನು ನಿಮ್ಮ ಎದುರಿಗೆ ಇಟ್ಟಿದ್ದೇನೆ. ಇದ್ರ ಬಗ್ಗೆ ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಯೂಟ್ಯೂಬ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಒಂದು ನ್ಯೂಸ್ ಹರಿದಾಡ್ತಾ ಇದೆ. ಅಂದರೆ ಕಲ್ಲಂಗಡಿ ಹಣ್ಣಿಗೆ ಲಿಕ್ವಿಡನ್ನು, ಕಲರ್ ಲಿಕ್ವಿಡನ್ನು ಇಂಜೆಕ್ಟ್ ಮಾಡಿಬಿಟ್ಟು, ಫುಡ್ ಕಲರ್ನ ಇಂಜೆಕ್ಟ್ ಮಾಡಿಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬ ನ್ಯೂಸ್ಗಳು ಬರ್ತದೆ, ನಾನು ನೋಡಿದ್ದೇನೆ. ಇದರಿಂದ ಏನಾಗುತ್ತೆ ಅಂತಂದರೆ ಕಲ್ಲಂಗಡಿ ಹಣ್ಣು ಬೆಳೆದಂಥ ರೈತರಿಗೆ ತುಂಬಾ ಲಾಸ್ ಆಗ್ತಾ ಇದೆ. ಅವರು ಕಷ್ಟಪಟ್ಟು ಬೆಳೆದಿರ್ತಾರೆ, ಅದನ್ನು ಯಾರೂ ತಗೊಳ್ತಾ ಇಲ್ಲ. ಮತ್ತು ರೈತರಿಂದ ಬೈ ಮಾಡಿ ಸೇಲ್ ಮಾಡುವಂಥವ್ರಿಗೂ ಪಾಪ ತುಂಬಾ ಕಷ್ಟ ಆಗ್ತದೆ. ಯಾಕೆಂದರೆ ಇವಾಗಿನ ಸಮ್ಮರಲ್ಲಿ ಅದೇ ಥರ ಇರುತ್ತೆ. ಈ ಸಮ್ಮರಿಗೆ ಅಂತಲೇ ದೇವರು ಸೃಷ್ಟಿ ಮಾಡಿದಂಥ ಒಂದು ಕಲ್ಲಂಗಡಿ ಹಣ್ಣು ಮೇಲೆ ಅಪವಾದವನ್ನು ಹೊರಿಸ್ಬಿಟ್ಟು ಜನರು ತಿಂದು ಥರ ಮಾಡ್ತಾ ಇದ್ದಾರೆ. ಮಾರ್ಕೆಟಲ್ಲಿ ಇದೆ ಫುಡ್ ಕಲರ್ನ ಹಾಕ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿ ಬೇರೆ ಇವಾಗ ನೀವು ಹೋಟೆಲ್ಗಳೆಲ್ಲ ಫುಡ್ ಕಲರು, ಕಬಾಬು, ಆಮೇಲೆ ಗೋಬಿ ಇದರೆಲ್ಲ ನಿಮಗೆ ನೀವು ಗೊತ್ತಿದೆ, ನಿಮಗೆ ಫುಡ್ ಕಲರ್ನ ಹಾಕ್ಬಿಟ್ಟು ಸೇಲ್ ಮಾಡ್ತಾ ಇರೋದು, ಅದನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ. ಬಟ್ ಕಲ್ಲಂಗಡಿ ಹಣ್ಣಲ್ಲಿ ಫುಡ್ ಕಲರನ್ನು ಇಂಜೆಕ್ಟ್ ಮಾಡಿಬಿಟ್ಟು ಸೇಲ್ ಮಾಡೋಕ್ಕಾಗುತ್ತಾ ಅನ್ನೋದನ್ನು ಸಿಂಪಲಾಗಿ ಚಿಕ್ಕ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಫಸ್ಟು ನಾವು ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ, ಟೈಪ್ ಆಫ್ ವಾಟರ್ ಮೆಲನ್ಸ್ ಅಂದರೆ ಎಷ್ಟು ಥರದ watermelon ಇದೆ ಮಾರ್ಕೆಟಲ್ಲಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೇನೆ. ಹಾಗೆ ವಾಟರ್ ಮೆಲನ್ನ ಕಲ್ಲಂಗಡಿ ಹಣ್ಣಿನ ಪ್ರೈಸು ಮಾರ್ಕೆಟಲ್ಲಿ ಎಷ್ಟಿರುತ್ತೆ ಪ್ರೈಸು ಅಂತೇಳಿ, ಆಮೇಲೆ ಒಂದು ಕಲ್ಲಂಗಡಿ ಹಣ್ಣನ್ನ ನಾವು ಇಷ್ಟು ಒಂದು 20 ml ಲಿಕ್ವಿಡನ್ನು ನಾವು ಇದಕ್ಕೆ ಇಂಜೆಕ್ಟ್ ಮಾಡಬೇಕು ಅಂದರೆ ಎಷ್ಟು ಖರ್ಚು ಬರುತ್ತೆ ಮತ್ತು ಫುಡ್ ಕಲರ್ನ ಪ್ರೈಸ್ ಎಷ್ಟಿದೆ ಅನ್ನೋದು ತೋರಿಸ್ಕೊಡ್ತೇನೆ. ಹಾಗೆ ಪಾಸಿಬಿಲಿಟೀಸ್, ಈ ಕಲ್ಲಂಗಡಿ ಹಣ್ಣಿಗೆ ನಾವು ಇಂಜೆಕ್ಟ್ ಮಾಡಲಿಕ್ಕೆ ಆಗುತ್ತಾ, ಆಗಿದ್ದರೆ ಇಂಜೆಕ್ಟ್ ಮಾಡಲಿಕ್ಕೆ ಸಾಧ್ಯ ಆದರೆ ಫೋರ್ಸಬಲಿ ನಾವು ಇಂಜೆಕ್ಟ್ ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೇನೆ. ಫಸ್ಟ್ ಬಂದುಬಿಟ್ಟು watermelon. ಇವಾಗ ನಾವು ಮಾರ್ಕೆಟಲ್ಲಿ ನೋಡಿರ್ತೀವಿ, 2 ಟೈಪ್ ಆಫ್ watermelon ಇದೆ. ಅಂದರೆ ನಮಗೆ ಒಂದು ಬ್ಲ್ಯಾಕ್ ಕಲರ್ ಸಿಗುತ್ತೆ, ಇನ್ನೊಂದು ನಮಗೆ ಈ ಥರ ಕಲರಲ್ಲಿ ಸಿಗುತ್ತೆ. ನಮಗೆ ಎರಡು watermelon, ಇದು ಬಂದುಬಿಟ್ಟು ಹೈಬ್ರಿಡ್ ಅಂತ ಹೇಳ್ತೀವಿ, ಅದು ಬಂದುಬಿಟ್ಟು ನಾಟಿ ಅಂತ ಹೇಳ್ತೀವಿ. ಎರಡು ಸೇಮ್, ಒಳಗಡೆ ಕೆಂಪೇ ಇರುತ್ತೆ. ಬಟ್ ಇದ್ರದ್ದು ಪ್ರೈಸ್ ಬಗ್ಗೆ ಮಾತಾಡೋದಾದರೆ ಮಾರ್ಕೆಟಲ್ಲಿ ಮಿನಿಮಮ್ ಅಂತ ಹೇಳಿದ್ರೆ 20 to 25 rupees, ಅಂದರೆ 20ಯಿಂದ 30 ರುಪೀಸ್ ಒಳಗಡೆ ಇಟ್ಕೊಳ್ಳಿ. ಇದು ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಾರ್ಕೆಟಲ್ಲಿ ಪರ್ ಕೆಜಿಗೆ 20ಯಿಂದ 30 ರುಪೀಸ್ ಒಳಗಡೆ ಇರುತ್ತೆ. ಮಿನಿಮಮ್ ಅಂತಂದ್ರೂ ಇದು 2 kgಯಿಂದ 3 kg, 5 kg, 8 kg ತನಕ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪ್ರೈಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಅಂದರೆ 20ಯಿಂದ 30 ರುಪೀಸ್ ಡಿಪೆಂಡ್ ಅಪಾನ್ ಏರಿಯಾ, ಆ ಏರಿಯಾದ ಮೇಲೆ ಡಿಪೆಂಡ್ ಹಾಕ್ಕೊಂಡಿರುತ್ತೆ ಪ್ರೈಸ್ಗಳು. ಸೀಸನಲ್ಲಿ ಜಾಸ್ತಿ ಸ್ಟಾಕ್ ಬಂತು ಅಂತಂದರೆ 15 ರೂಪಾಯಿ kg ಆಗುತ್ತೆ, kg down ಆಗುತ್ತೆ. ಆಮೇಲೆ ಈ ಒಂದು ಇದು 3 kg ಇದೆ. ಈ ಕಲ್ಲಂಗಡಿ ಹಣ್ಣಲ್ಲಿ ನೀವು ಲಿಕ್ವಿಡನ್ನು ಅಂದರೆ ಫುಡ್ ಕಲರ್ನ ನೀವು ಇಂಜೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಕಲರ್ ಬೇಕಾಗುತ್ತೆ ಅಂತ ನೀವೇ ಗೆಸ್ ಮಾಡಿದ್ದಕ್ಕೆ. ಇದು 3 kg ಇದೆ, 3 kgಗೆ ಎಷ್ಟು ಬೇಕಾಗುತ್ತೆ? ಮಿನಿಮಮ್ ಅಂತ ಹೇಳಿದ್ರು ಒಂದು ಇದು 20 ml, 20 ml ಅಂತ ಹೇಳಿದ್ರೆ ಈ ಥರದ್ದು ಒಂದು 4 ಟ್ಯೂಬ್ ಅಂತೂ ಮಿನಿಮಮ್ ಬೇಕಾಗುತ್ತೆ. ಅಂದರೆ 80 ml, 100 ml ಬೇಕಾಗುತ್ತೆ ಇದಕ್ಕೆ ಇಂಜೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ.
ಇದರಲ್ಲಿ ನಾವು ಇಷ್ಟು ಇಂಜೆಕ್ಟ್ ಮಾಡಿಬಿಟ್ಟು ಒಳಗಡೆ ಸ್ಪಾಂಜ್ ಇರಲ್ಲ, ಸ್ಪಾಂಜ್ ಆದರೆ ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ಹೇಳಿ ಒಳಗಡೆ ಅದು ದೇವ್ರ ಸೃಷ್ಟಿನೇ ಆ ಥರ ಇರುತ್ತೆ ಇದರಲ್ಲಿ. ನೆಕ್ಸ್ಟು ಇದು ಪ್ರೈಸು, ಈ ಲಿಕ್ವಿಡ್ ಪ್ರೈಸು ನಿಮಗೆ 100 ml ಬಾಟ್ಲಿಗೆ ನಿಮ್ಗೆ ಏನಿಲ್ಲ ಅಂತಂದ್ರೂ 150ಯಿಂದ 200 ರುಪೀಸ್ ಬರುತ್ತೆ ನಿಮಗೆ. ಇದ್ರದ್ದು ಪ್ರೈಸ್ ಎಷ್ಟಾಗುತ್ತೆ? 150, 100ರಿಂದ 150, ಮಿನಿಮಮ್ 100 to 200 rupees ಅಂತ ಇಟ್ಕೊಳ್ಳಿ ಈ ಫುಡ್ ಕಲರ್ನ. ಒಂದು ಕಲ್ಲಂಗಡಿ ಹಣ್ಣಿಗೆ ನೀವು ಫಿಲ್ ಮಾಡ್ತೀರಾ ಅಂತ ಹೇಳಿದ್ರೆ 100ರಿಂದ 200 ರುಪೀಸ್ ನಿಮಗೆ ಬೇಕಾಗುತ್ತೆ. ಮತ್ತು ಪಾಸಿಬಿಲಿಟಿ, ಇದನ್ನು ಇಂಜೆಕ್ಟ್ ಮಾಡ್ಬೋದಾ ನಾವು? ಇದಕ್ಕೆ ನಾವು 100ರಿಂದ 200 ರುಪೀಸ್ ನಾವು ಇನ್ವೆಸ್ಟ್ ಮಾಡಿ ಒಂದು ಕಲ್ಲಂಗಡಿ ಹಣ್ಣಿಗೆ ಇಂಜೆಕ್ಟ್ ಮಾಡಿ ಇಂಜೆಕ್ಟ್ ಮಾಡಲಿಕ್ಕೆ ಪಾಸಿಬಿಲಿಟಿ ಇದೆಯಾ ನೋಡೋಣ, ಅದು ತೋರಿಸ್ಕೊಡ್ತೀನಿ ನಿಮ್ಗೆ. ಹಾಗೇನೆ ಇದರಲ್ಲಿ ನಾನು ಹೇಳೋ ಪ್ರಕಾರ ಇದರಲ್ಲಿ 100% ನಿಮಗೆ ಪಾಸಿಬಿಲಿಟಿ ಇಲ್ಲ. ಒಂದು ಕಲ್ಲಂಗಡಿ ಹಣ್ಣಲ್ಲಿ ನೀವು ಕಲರನ್ನು ಇಂಜೆಕ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಕಲ್ಲಂಗಡಿ ಹಣ್ಣಲ್ಲಿ ಏನೇ ಒಂದು ಸಹ ನಿಮಗೆ ಹೋಲ್ಸ್ ಆಗಿಲ್ಲ, ಡ್ಯಾಮೇಜ್ ಆಗಿಲ್ಲ. ಹಾಗಾಗಿ ಇದು ನೀವು ಒಂದು ವಾರ, 15 ದಿನ, ಒಂದು ತಿಂಗಳ ಇಟ್ಟರೂ ಚೆನ್ನಾಗೇ ಇರುತ್ತೆ. ಒಂದೇ ಒಂದು ನೀವು ಸೂಜಿ ಪಿನ್ ಸೈಜಲ್ಲಿ ಚುಚ್ಚಿದ್ರೆ ನೀವು ವಿತಿನ್ 24 ಅವರ್ಸ್ ಒಳಗಡೆ ಹಣ್ಣು ಕೊಳೆಯಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಕೊಳಿತಾ ಬರುತ್ತೆ ಹಣ್ಣು ನಿಮಗೆ, ಜಾಸ್ತಿ ನೀವು ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ. ಅದರಲ್ಲೂ ನೀವು ಫುಡ್ ಕಲರ್ನ ಇದಕ್ಕೆ ಇಂಜೆಕ್ಟ್ ಮಾಡಿಬಿಟ್ರೆ ಪಾಸಿಬಿಲಿಟಿ ಇಂಜೆಕ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ ಕೇಸು ಇದನ್ನು ಸೇಲರ್ಸು ಫೋರ್ಸಿಬಲಿ ಇಂಜೆಕ್ಟ್ ಮಾಡಿದರೆ ಅವರು ವಿತಿನ್ 24 ಅವರ್ಸ್ ಒಳಗಡೆ ಈ ಹಣ್ಣನ್ನು ನೀವು ಸೇಲ್ ಮಾಡಬೇಕಾಗತ್ತೆ. ಅವರು ಸೇಲ್ ಮಾಡಿಲ್ಲ ಅಂತಂದರೆ ಕಂಪ್ಲೀಟ್ ಅವರಿಗೆ ಲಾಸ್ ಆಗುತ್ತೆ. First point. Second point ಬಂದುಬಿಟ್ಟು, ನಾವು 100ರಿಂದ 200 ರುಪೀಸನ್ನು ಖರ್ಚು ಮಾಡಿಬಿಟ್ಟು ನಾವು ಇದಕ್ಕೆ ಇಂಜೆಕ್ಟ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಮಾಡಿದಾಗ ಅವನು ಕಸ್ಟಮರಿಗೆ, ಸೇಲರ್ಸಿಗೆ, ಬಾಯರ್ಸಿಗೆ ಎಷ್ಟು ಯಾವ ಪ್ರೈಸ್ಗೆ ಸೇಲ್ ಮಾಡಬೇಕಾಗತ್ತೆ ಹೇಳಿ. ಪ್ಲಸ್ ಇದರಲ್ಲಿ 20ಯಿಂದ 30 ರುಪೀಸ್ಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ 30 ರುಪೀಸಿಗೆ ಈ ಪರ್ kg 30 rupees ಅಂತಲೇ ಇಟ್ಕೊಳ್ಳಿ. ಪರ್ kg 30 ರುಪೀಸ್ಗೆ ಸಿಕ್ತು ಅಂತ ಹೇಳಿದ್ರೆ ಅವನು ಕಲರನ್ನು ಇಂಜೆಕ್ಟ್ ಮಾಡಲಿಕ್ಕೆ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ 100ರಿಂದ 200 ರುಪೀಸ್ ಇದಕ್ಕೆ ಇನ್ವೆಸ್ಟ್ ಮಾಡಿರ್ತಾನೆ. ಆ 100ರಿಂದ 200 ರುಪೀಸ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆವಾಗ ಲೆಕ್ಕ ಹಾಕಿ ನೀವು ಪರ್ kgಗೆ ಎಷ್ಟು ಬಂತು ಅಂತ ಹೇಳಿ. 100 ರುಪೀಸ್ ಅಂತ ಅಂದರೆ 30 ರೂಪಾಯಿ ಪರ್ kgಗೆ ಬಂತು, ಆಯಿತಾ? ಅಂದರೆ ಅವನು ಈ ಕಲ್ಲಂಗಡಿಯನ್ನು ಎಷ್ಟಕ್ಕೆ ಸೇಲ್ ಮಾಡಬೇಕಾಗತ್ತೆ? 60 ರುಪೀಸ್ಗೆ ಸೇಲ್ ಮಾಡಬೇಕಾಗತ್ತೆ. ನೋಡಿ ಲಾಜಿಕ್ಕು, ಒಂದು kgಗೆ ಅವನು 60 ರುಪೀಸ್ ಅಂತಲೇ ಸೇಲ್ ಮಾಡಿದ್ರೆ ಅವನಿಗೆ ಪ್ರಾಫಿಟ್ ಬರುತ್ತೆ. ಅವನು ಇಂಜೆಕ್ಟ್ ಮಾಡಿ ಸೇಲ್ ಮಾಡ್ತಾನೆ ಅಂದರೆ ಪ್ರಾಫಿಟ್ ಬರುತ್ತೆ. ನೋಡಿದ್ರೆ ಇಂಜೆಕ್ಟ್ ಮಾಡಿ ಅವನು ಸೇಲ್ ಮಾಡ್ದ ಅಂತಂದರೆ ಪರ್ kgಗೆ ಅವನು ಮಿನಿಮಮ್ ಅಂತಲೂ 50ರಿಂದ 60 ರೂಪಾಯಿ kg sale ಮಾಡಬೇಕಾಗತ್ತೆ. 50-60 ರೂಪಾಯಿ kgಗೆ ನೀವು ತೊಗೊಳ್ತೀರಾ ಕಸ್ಟಮರ್? ನಾವು ತೊಗೊಳ್ತೀವ? ಯಾಕೆಂದರೆ ನಮಗೆ kgಗೆ 20ಯಿಂದ 30 ರುಪೀಸ್ ಒಳಗಡೆ ಸಿಗ್ತಾ ಇದೆ. ಎಕ್ಸ್ಟ್ರಾ ಅಮೌಂಟು ನಾವು 50 ರುಪೀಸ್ ಕೊಟ್ಟು ನಾವು ಬೈ ಮಾಡ್ತೀವಾ? 100% ಪಾಸಿಬಿಲಿಟಿ ಇಲ್ಲ. ನೀವು ಇದೇ ಅರ್ಥ ಮಾಡ್ಕೊಳ್ಳಿ.
ಏನಂದರೆ 1 ರೂಪಾಯಿ 2 ರೂಪಾಯಿ ಖರ್ಚಾಗುತ್ತೆ ಫುಡ್ ಕಲರಿಗೆ ಅಂತ ಹೇಳಿದ್ರೆ ಓಕೆ ಅನ್ಬೋದು. ಬಟ್ ಫುಡ್ ಕಲರ್ಸು ಪ್ರೈಸ್ ಬಂದುಬಿಟ್ಟು ಕಾಸ್ಟ್ಲಿ ಇರುತ್ತೆ, ಕಲ್ಲಂಗಡಿ ಹಣ್ಣು ರೇಟ್ ಬಂದುಬಿಟ್ಟು ಕಮ್ಮಿ ಇರುತ್ತೆ. ಆವಾಗ ಇದನ್ನು ನಾವು ಇಂಜೆಕ್ಟ್ ಮಾಡಿದ್ರೆ ಏನು ಲಾಭ ಇಲ್ಲ, ಸೇಲರ್ಸಿಗೆ 1 ರೂಪಾಯಿ ಲಾಭ ಸಿಗಲ್ಲ. ಅಂದರೆ ಅವನು ಮ್ಯಾನ್ಯುವಲಿ ಅವನು ಫೋರ್ಸಿಬಲ್ ಇದನ್ನ ಇಂಜೆಕ್ಟ್ ಮಾಡ್ದ ಅಂತ ಹೇಳಿದ್ರೆ ವಿತಿನ್ 24 ಅವರ್ಸ್ ಒಳಗಡೆ ಅವನು ಹಣ್ಣನ್ನ ಸೇಲ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಹಣ್ಣು ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲೂ ಅವನು ಕಂಪ್ಲೀಟಾಗಿ ಲಾಸನ್ನು ಅನುಭವಿಸ್ತಾನೆ. ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗಿರುತ್ತೆ ಇವಾಗ ಪಾಸಿಬಿಲಿಟಿ ಇದೆಯೋ ಇಲ್ಲ ಅಂತೇಳಿ. ಬನ್ನಿ ನೋಡೋಣ, ನಾನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ನಾನು ಇವಾಗ ಇಂಜೆಕ್ಟ್ ಮಾಡ್ತಾ ಇದ್ದೀನಿ ಇಂಜೆಕ್ಷನ್ ಟ್ಯೂಬಿಂದವ. ನೋಡಿ, ಇಂಜೆಕ್ಟ್ ಮಾಡಿದ್ದಾನೆ. ನೋಡಿ, ಇದರಲ್ಲಿ ಇವಾಗ ನೋಡಿ, ಎಷ್ಟೇ ನೀವು ಫೋರ್ಸ್ ಮಾಡಿದ್ರೂ ಹೋಗಲ್ಲ ಒಳಗಡೆ. ನೋಡಿ, ಮಿನಿಮಮ್ ಅಂದರೆ 1 ಡ್ರಾಪ್ 2 ಡ್ರಾಪ್ಸ್ ಒಳಗಡೆ ಹೋಗಿರ್ಬೋದು ಅಷ್ಟೇ. ನೋಡಿ, ಮಿನಿಮಮ್ 1 ಡ್ರಾಪಿಂದ 2 ಡ್ರಾಪ್ಸ್ ಹೋಗಿರುತ್ತೆ ಅಷ್ಟೇ. ಅದ್ರ ಮೇಲ್ಗಡೆ ನೀವು ಏನೇ ಮಾಡಿದ್ರು ಒಳಗಡೆ ಹೋಗ್ತಾ ಇಲ್ಲ. ಅಂದರೆ ಲೆಕ್ಕ ಹಾಕಿ ಎಷ್ಟು ಫೋರ್ಸಿಬಲಿ ನಾವು ಅದನ್ನ ಇಂಜೆಕ್ಟ್ ಮಾಡಬೇಕು ಅಂತ. ಇದಕ್ಕೆ ಟೈಮ್ ವೇಸ್ಟ್ ಆಗುತ್ತೆ ಇಂಜೆಕ್ಟ್ ಮಾಡೋದು. ಜಸ್ಟ್ ಇದ್ರೊಳಗಡೆ ಹತ್ತಿ ಅಂತ ಹೇಳಿದ್ರೆ, ನೀವು ಹತ್ತಿ ಏನಾದ್ರು ಇದ್ದರೆ ನಾವು ಜಸ್ಟ್ ಪ್ರೆಸ್ ಮಾಡಿದ ತಕ್ಷಣ ಒಳಗಡೆ ಹೋಗ್ಬಿಡುತ್ತೆ ಇದು ಲಿಕ್ವಿಡ್. ಬಟ್ ಇದರಲ್ಲಿ ಯಾವುದೇ ಕಾರಣಕ್ಕೂ ಹೋಗಲ್ಲ ಲಿಕ್ವಿಡ್. ಇವಾಗ ನಾನು ಇಂಜೆಕ್ಟ್ ಮಾಡಿದ್ದೇನೆ, ಮಿನಿಮಮ್ 1ರಿಂದ 2 ಡ್ರಾಪ್ಸ್ ಹೋಗಿರುತ್ತೆ ಅಷ್ಟೇ. ಅದ್ರ ಮೇಲೆ ನಾವು ಎಷ್ಟೇ ಫೋರ್ಸ್ ಮಾಡಿದ್ರು ಒಳಗಡೆ ಹೋಗ್ತಾ ಇಲ್ಲ. ನೋಡಿ, ಯಾವುದೇ ಕಾರಣಕ್ಕೂ ಒಳಗಡೆ ಹೋಗ್ತಾ ಇಲ್ಲ. ಮತ್ತು ಈ ನ್ಯೂಸ್ಗಳನ್ನ ಹೇಗೆ ನಂಬ್ತೀರಾ ನೀವು? ಅದೆಲ್ಲ ಫೇಕ್ ನ್ಯೂಸ್ಗಳು. ನೀವು ಖಂಡಿತ ಈ ಹಣ್ಣನ್ನು ತಿನ್ನಿ, ಧೈರ್ಯವಾಗಿ ತಿನ್ನಿ. ಯಾವುದೇ ರೀತಿಯ ನಿಮಗೆ ಲಿಕ್ವಿಡನ್ನು ಇದರೊಳಗಡೆ ಫುಡ್ ಕಲರ್ನ ಇಂಜೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಇದರಲ್ಲಿ. ನೋಡಿ, ನಾನು ಇವಾಗ ಲಿಕ್ವಿಡ್ ನಾನು ಇಂಜೆಕ್ಟ್ ಮಾಡಿದ್ದೇನೆ, ಬಟ್ ಇದನ್ನು ಸೇಮ್ ಕಟ್ ಮಾಡ್ತೀನಿ, ಅದು ಎಲ್ಲಿವರೆಗೆ ಹೋಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಕಟ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ, ಹಣ್ಣನ್ನು ಕಟ್ ಮಾಡಿದ್ದೇನೆ ಇವಾಗ. ನೋಡಿ, ಏನಾದ್ರು ಒಂಚೂರು ಒಳಗಡೆ ಹೋಗಿದೆಯಾ? ಇದು ಹೋಗಿಲ್ಲ ಇದರಲ್ಲಿ. ನೋಡಿ ನೋಡಿ, ನಾನು ಇವಾಗ ಇಲ್ಲೇ ತೋರಿಸ್ತೀನಿ. ನೋಡಿ, ಇವಾಗ ನೋಡಿ, ಸೂಜನೆ ಬೆಂಡಾಗತ್ತೆ ಬಿಟ್ಟರೆ ನಿಮಗೆ ಲಿಕ್ವಿಡ್ ಮಾತ್ರ ಒಳಗಡೆ ಹೋಗ್ತಾ ಇಲ್ಲ. ನೋಡಿ, ಹೋಗ್ತಾ ಇದೆಯಾ ಒಳಗಡೆ? ಸಿಂಪಲ್ ಆಗಿ ನೋಡಿ, ಹೋಗ್ತಾ ಇದೆಯಾ? ನೋಡಿ, ಹೋಗ್ತಾ ಇದೆಯಾ?
ನೋಡಿ, ಹೋಗ್ತಾ ಇದೆಯಾ? ಏನು ಒಂದೇ ಒಂದು ಡ್ರಾಪ್ ಸಹ ನಿಮಗೆ ಒಳಗಡೆ ಹೋಗ್ತಾ ಇಲ್ಲ ಇದ್ರೊಳಗಡೆ. ನೋಡಿ, ಅದು ದೇವ್ರ ಸೃಷ್ಟಿನೇ ಆ ಥರ ಇರುತ್ತೆ. ಒಳಗಡೆ ನಿಮ್ಗೆ ಏನು ಗೊತ್ತಾ, ಒಂದು ಗ್ಯಾಪ್ಗಳಿರಲ್ಲ ಒಳಗಡೆ. ಹೊರಗಡೆಯಿಂದ ನಾವು ಮ್ಯಾನ್ಯುವಲಿ ನಾವು ಇಂಜೆಕ್ಟ್ ಮಾಡಿದಾಗ ಹೊರಗಡೆಯಿಂದ ಒಂದು ಲಿಕ್ವಿಡ್ನ ನಿಮಗೆ watermelon ಒಳಗಡೆ ಸೇರುವಷ್ಟು ನಿಮಗೆ ಒಳಗಡೆ ಗ್ಯಾಪ್ಗಳಿರಲ್ಲ ನಿಮಗೆ. ಅಂದರೆ ಒಳಗಡೆ ಒಂದೇ ಒಂದು ಗ್ಯಾಪ್ ಇರಲ್ಲ, ಏರ್ ಬ್ಲಾಕ್ ಹಾಕ್ಕೊಂಡಿರುತ್ತೆ. ಆ ಟೈಮಲ್ಲಿ ನೀವು ಏನೇ ಇಂಜೆಕ್ಟ್ ಮಾಡಿದ್ರೂ ಇದ್ರ ಒಳಗಡೆ ಹೋಗಲ್ಲ. ನೋಡಿ, ಸುಮ್ಮನೆ ಈ ಥರ ವಿಡಿಯೋ ಬಿಟ್ಬಿಟ್ಟು ಒಬ್ಬ ಕುಂತ್ಕೊಂಡ್ಬಿಟ್ಟು ಇಂಜೆಕ್ಟ್ ಮಾಡ್ತಾ ಇರೋ ವಿಡಿಯೋ ನೀವು ನೋಡಿರ್ತೀರ ಅಥವಾ ಫೋಟೋಸ್ಗಳು ನೋಡಿರ್ತೀರ. ನೋಡಿ, ಏನೇ ಮಾಡಿದ್ರೂ ಹೋಗ್ತಾ ಇಲ್ಲ ಒಳಗಡೆ. ಇದು ರಿಯಲ್ ಇದು ನೋಡಿ, ಹೋಗ್ತಾನೆ ಇಲ್ಲ. ಯಾರೂ ಕಲ್ಲಂಗಡಿ ಹಣ್ಣು ತಿನ್ನೋದ್ರ ಬಗ್ಗೆ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮ್ಯಾನ್ಯುವಲಿ ಆಗಿ ನಾವು ಫೋರ್ಸೆಬಲಿ ಆಗಿ ನಾವು ಯಾವುದೇ ಫುಡ್ ಕಲರ್, ರೆಡ್ ಫುಡ್ ಕಲರ್ನ ನಾವು ಇದಕ್ಕೆ ಇಂಜೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ನಿಮಗೆ ಲೈವ್ ಆಗಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಖಂಡಿತ ನೀವು ತಿನ್ನಿ. ಇದು ಒಂದು ಸಮ್ಮರಲ್ಲಿ ಸಿಗುವಂಥ ಒಂದು ಅಮೃತದ ಹಣ್ಣು ಅಂತಲೇ ಹೇಳ್ಬೋದು. ಯಾಕೆಂದರೆ ಕೆಲವೊಂದು ಫ್ರೂಟ್ಸ್ಗಳು, ಕೆಲವೊಂದು ಹಣ್ಣುಗಳು ನಮಗೆ ಏನು ಅಂತ ಹೇಳಿದ್ರೆ ದೇವ್ರ ಸೃಷ್ಟಿಯಾಗಿರುತ್ತೆ. ಸಮ್ಮರಿಗೆ ತಕ್ಕಂತಲೇ ಹಣ್ಣುಗಳನ್ನು ದೇವ್ರು ಸೃಷ್ಟಿ ಮಾಡಿರ್ತಾನೆ. ಹೋಗಪ್ಪ ತಿಂದ್ಕೊಂಡು ಬದುಕೋ ನೀನು ಅಂತ ಹೇಳಿ. ನೋಡಿ, ಈ ಕಲ್ಲಂಗಡಿ ಹಣ್ಣನ್ನು ನೀವು ಎಷ್ಟು ತಿನ್ನೋಕ್ಕಾಗತ್ತೆ ಈ ಸಮ್ಮರಲ್ಲಿ? ಹೊರಗಡೆ ಹೀಟ್ ತುಂಬಾ ಇರುತ್ತೆ. ಆ ಟೈಮಲ್ಲಿ ಹಣ್ಣನ್ನು ತಿಂದ್ಬಿಟ್ಟು ದೇಹನ ತಪ್ಪು ಮಾಡ್ಕೊಳ್ಳಿ ಅಂತೇಳಿ ದೇವರೇ ಸೃಷ್ಟಿ ಮಾಡಿರುವಂಥ ಹಣ್ಣನ್ನ ಈ ಜನಗಳು ಏನು ಮಾಡ್ತಾರೆ ಅಂದರೆ ಇಂಜೆಕ್ಟ್ ಮಾಡಿಬಿಟ್ಟು ಕಲ್ಲಂಗಡಿ ಹಣ್ಣಿಗೆ ಇಂಜೆಕ್ಟ್ ಮಾಡ್ತಾ ಇದ್ದಾರೆ. ತಿನ್ನಬೇಡಿ ಅನ್ನೋದು ನ್ಯೂಸ್ಗಳನ್ನ ತುಂಬ ಹರಿದಾಡ್ತಾ ಇರುತ್ತೆ. ದಯವಿಟ್ಟು ಆ ನ್ಯೂಸ್ಗಳನ್ನ ನಂಬಬೇಡಿ. ಯಾಕೆ ಅಂತಂದರೆ ನಾನು ಪ್ರಾಕ್ಟಿಕಲಾಗಿ ನಿಮಗೆ ತೋರಿಸಿದ್ದೇನೆ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟು ಆಗತ್ತಾ ಒಳಗಡೆ ಇಂಜೆಕ್ಟ್ ಮಾಡೋಕ್ಕೆ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಒಳಗಡೆ ಇಂಜೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ ನೋಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಇಂಜೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ನೀವು ಹೇಗೆ ನಂಬ್ತೀರಾ? ನೋಡಿ, ಸುಮ್ಮನೆ ನಾನೊಂದು ಎಷ್ಟು ಒಂದು 20-25 ರೂಪಾಯಿ ಕೆ ಜಿಯನ್ನು ಕೊಟ್ಟು ತೊಗೊಂಡೆ, 3 kg ಒಂದು 70 ರೂಪಾಯಿ ವೇಸ್ಟ್ ಮಾಡಿಕೊಂಡೆ. ನೋಡಿ ನೋಡಿ, ಇನ್ ಕೇಸ್ ನೀವೇನು ಅಂತ ಹೇಳಿದ್ರೆ ಇದನ್ನು ಇದು ಹೊರಗಡೆಯಿಂದ ನಾವು ಇಂಜೆಕ್ಟ್ ಮಾಡಿದಾಗ ಇಲ್ಲಿ ಹೋಲ್ ಕ್ರಿಯೇಟ್ ಆಗಿರುತ್ತೆ ನಿಮಗೆ. ಇಲ್ಲಿ ಹೋಲ್ ನಮ್ಗೆ ಕ್ರಿಯೇಟ್ ಆಗಿರುತ್ತೆ. ವಿತಿನ್ 24 ಅವರ್ಸ್ ಒಳಗಡೆ ಈ ಸ್ಪೇಸ್ ನಿಮಗೆ ಕೊಳಿತಾ ಬರುತ್ತೆ, ನಿಮಗೆ ಹಾಳಾಗ್ತಾ ಬರುತ್ತೆ, ಹಣ್ಣು ಸ್ಪಾಂಜ್ ಮೆತ್ತಗಾಗ್ತಾ ಬರುತ್ತೆ. ಆವಾಗ ಕಸ್ಟಮರಿಗೆ ಅವನಿಗೆ ಸೇಲ್ ಮಾಡೋಕ್ಕೆ ಆ ಚಾನ್ಸೇ ಇಲ್ಲ ಅವನಿಗೆ. ಇವಾಗ ನೀವೇನು ಅಂತ ಹೇಳಿದ್ರೆ ಈ ಹಣ್ಣನ್ನ ಕಸ್ಟಮರ್ ಸೇಲ್ ಮಾಡಬೇಕಿದ್ರೆ ನಾವು ಸುಮ್ಮನೆ ತೊಗೊಳಲ್ಲ, ಹಣ್ಣುಗಳು ನೋಡ್ತೀವಿ ಚೆನ್ನಾಗಿದೆಯೋ ಇಲ್ಲ ಅಂತ ಹೇಳಿ. ಇನ್ ಕೇಸ್ ನಾವು ಬಿಟ್ಬಿಟ್ರೆ ಅವನಿಗೆ ಲಾಸ್ ಅಲ್ವಾ ಅದು. ಯಾವುದೇ ಸೇಲರ್ಸ್ ಇರ್ಬೋದು, ಯಾವುದೇ ಬಾಯರ್ಸ್ ಇರ್ಬೋದು, ಇದನ್ನು ಈ ಥರ ನ್ಯೂಸ್ಗಳನ್ನ ನಂಬಕ್ಕೆ ಹೋಗಬೇಡಿ. ಯಾಕೆ ನಾನು ಎಕ್ಸ್ಪೆರಿಮೆಂಟ್ ಮಾಡೇ ತೋರಿಸಿದ್ದೇನೆ. ಖಂಡಿತ ನೀವು ಹಣ್ಣನ್ನು ತಿನ್ನಿ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you for watching this video. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ. Thank you for watching this video.